ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಹೊಂಬಾಳೆ ಹೊಸ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಳ್ತಾ ಇದೆ. ಸೌತ್ ಇಂಡಸ್ಟ್ರಿಯಲ್ಲಿ ತನ್ನದೇ ಆದಂತಹ ಹವಾ ಕ್ರಿಯೇಟ್ ಮಾಡಿರೋದು ಕನ್ನಡದ ನಿರ್ಮಾಣ ಸಂಸ್ಥೆ. ಈಗ ಇನ್ನೊಂದಿಷ್ಟು ದೇಶದ ಗಡಿ ಮೀರಿ ಕತೆ ಹೇಳೋಕೆ ಹೊರಟಿದೆ. ಅದಕ್ಕೆ ಸಾಥ್ ಕೊಡ್ತಿರೋದು ಗ್ರೀಕ್ ಗಾಡ್.
ಹುರಿಗಟ್ಟಿದ ದೇಹ, ಹಾಕೋ ಸ್ಟೆಪ್ಸು, ಮಾಡೋ ಸ್ಟಂಟ್ಸು, ಕಹೋನಾ ಪ್ಯಾರ್ ಹೇ ಅಂತ ಹೃತಿಕ್ ಹಾಕಿದ್ದ ಹೆಜ್ಜೆಗೆ ಇಡೀ ದೇಶವೇ ತಿರುಗಿ ನೋಡಿತ್ತು. ಇದೀಗ ಇದೇ ಸ್ಟಾರ್ ಕನ್ನಡದ ಹೊಂಬಾಳೆ ಪ್ರೊಡಕ್ಷನ್ ಜೊತೆ ಕೈ ಜೋಡಿಸ್ತಿದ್ದಾರೆ. ಕನ್ನಡದ ಹೊಂಬಾಳೆ ಪ್ರೊಡಕ್ಷನ್ ಜೊತೆಗೆ ಹೃತಿಕ್ ಹೊಸ ಚಿತ್ರ. ಕನ್ನಡಿಗರೇ ಕಟ್ಟಿದ ಹೊಂಬಾಳೆ ಪ್ರೊಡಕ್ಷನ್ ಸಿಲ್ವರ್ ಸ್ಕ್ರೀನ್ನಲ್ಲಿ ಅದೆಷ್ಟು ಹಿಟ್ ಚಿತ್ರಗಳನ್ನ ಕೊಟ್ಟಿದೆ. ರಾಜಕುಮಾರ, ಯುವರತ್ನ, KGF, Kantara ದಂತಹ ಬಿಗ್ ಹಿಟ್ ಸಿನಿಮಾಗಳನ್ನ ಕೊಟ್ಟು ಕನ್ನಡ ಮಾರುಕಟ್ಟೆ ವಿಸ್ತರಿಸಿ ಹೊಂಬಾಳೆ ಅಷ್ಟಕ್ಕೆ ಸುಮ್ಮನಾಗದೆ ಸಲಾರ್, ರಘುತಾತ ಚಿತ್ರಗಳ ಮೂಲಕ ಸೌತ್ ಸಿನಿ ಇಂಡಸ್ಟ್ರಿಯಲ್ಲಿ ತನ್ನದೇ ಛಾಪು ಮೂಡಿಸಿ ಮುನ್ನುಗ್ಗುತ್ತಿದೆ. ಈಗ ಅದೇ ಹೊಂಬಾಳೆ ಬಿಟೌನ್ನ ಸುರಸುಂದರಾಂಗ Hrithik Roshan ಜೊತೆ ಚಿತ್ರ ಮಾಡಲಿದೆ. ಗ್ರೀಕ್ ಗಾಡ್ Hrithik Roshan ಜೊತೆ ಸಿನಿಮಾ ಮಾಡುವ ಬಗ್ಗೆ ಅಫಿಷಿಯಲ್ ಸ್ಟೇಟ್ಮೆಂಟ್ ಮೂಲಕ ಕನ್ನಡಿಗರಿಗೆ ಸ್ವೀಟ್ ಸುದ್ದಿ ಕೊಟ್ಟಿದೆ. Hombale Films ನಟ ಹೃತಿಕ್ ಜೊತೆ ಹೊಸ ಚಿತ್ರ ಘೋಷಿಸಿದೆ. ಈ ಮೂಲಕ ಕನ್ನಡದ ನೆಲದಿಂದ ಜಾಗತಿಕ ರಂಗಕ್ಕೆ ತಮ್ಮ ಪಯಣವನ್ನ ಇನ್ನಷ್ಟು ಗಟ್ಟಿಗೊಳಿಸಿದೆ. ಪ್ರತಿಭಾವಂತ ಹೃತಿಕ್ ಜೊತೆ ಕೈಜೋಡಿಸಿ ದೇಶದ ಗಡಿಗಳನ್ನು ಮೀರಿ ಪ್ರಪಂಚದಾದ್ಯಂತ ಕಥೆಗಳನ್ನ ತಲುಪಿಸುವ ಕನಸು ಕಂಡಿದೆ. ನಿರ್ದೇಶಕ, ನಟಿ, ಚಿತ್ರದ ಟೈಟಲ್ ಸೇರಿ ಹೆಚ್ಚಿನ ಮಾಹಿತಿ ಶೀಘ್ರವೇ ಹೊರಬೀಳಲಿದೆ. ಹೊಂಬಾಳೆ ಹೃತಿಕ್ ಕಾಂಬಿನೇಷನ್ ಹೊಸ ಮೈಲ್ ಸ್ಟೋನ್ ನಿರ್ಮಿಸುವಂತಾಗಲಿ. Mangala Rajgopal, film bureau, T V nine.